ಸಾಂಸ್ಕೃತಿಕ ಕ್ಷೇತ್ರದ ಈ ಒಂದು ಸೋಜಿಗ ಸಾಧಕನನ್ನ ನಮ್ಮೆದುರಲ್ಲಿ ನಮ್ಮ ಸಮ್ಮುಖದಲ್ಲಿ ಕೂಡಿಸಿ ಅವರಿಗೆ ನಮ್ಮ ಪ್ರೀತಿಯ ಗೌರವವನ್ನ ಸಮರ್ಪಿಸೋಣ. ದಯಮಾಡಿ ತಾವು ಆಸೀನರಾಗಬೇಕು ಅಂತ ವಿನಂತಿಸ್ಕೊಳ್ತೇನೆ. ಹಾಗೆ ಬರ್ಗೂರ್ ಮೇಷ್ಟ್ರ ಕುಟುಂಬದವರಾದಂತಹ ಅವರ ಮಗ ಮೈತ್ರಿ ಮತ್ತು ಸೊಸೆ ಪದ್ಮ, ಮೊಮ್ಮಗ ಆಕಾಂಕ್ಷ್, ಎಲ್ಲಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಒಮ್ಮೆ ಕಣ್ಮುಚ್ಚಿ ನೆನಪಿಸ್ಕೊಳ್ಳೋಣ. ನಮ್ಮ ಬರ್ಗೂರ್ ಮೇಷ್ಟ್ರ ಜೊತೆಯಲ್ಲಿ ಅವರ ಧರ್ಮಪತ್ನಿ ರಾಜಲಕ್ಷ್ಮಿ ಮೇಡಮ್ ಇದ್ದಾರೆ. ಅವರ ಜೊತೆಯಲ್ಲಿ, ಅವರ ಕುಟುಂಬದ ಜೊತೆಯಲ್ಲಿ ನಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರೀತಿಯಿಂದ ನಮ್ಮ ಬರ್ಗೂರ್ ಮೇಷ್ಟ್ರಿಗೆ ಈ ಸಾಂಸ್ಕೃತಿಕ ಸ್ನೇಹ ಗೌರವವನ್ನ ಸಲ್ಲಿಸೋಣ.
ಯಾರು ಮುಂದೆ ಹೋಗಿ ನಿಂತ್ಕೊಂಡ್ಬಿಡ್ತಾರಲ್ಲ
ದಯಮಾಡಿ ಎಲ್ಲ ಗೌರವಾನ್ವಿತರು ಬರ್ಗೂರ್ ಮೇಷ್ಟ್ರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ವಿನಂತಿಸ್ಕೊಳ್ತೇವೆ. Doctor M Veerappa Moily sir, doctor Chandrashekhara ಕಂಬಾರರು, doctor Sharan Kumar Limbale ಅವರು, ಶ್ರೀಮತಿ ಶೈಲಜಾ ಟೀಚರ್ ಅವರು, ಪುಟ್ಟಣ್ಣ ಅವರು ಮತ್ತು ಬರ್ಗೂರ್ ಮೇಷ್ಟ್ರ ಕುಟುಂಬದವರು.
ಬರೀ ಇವರೇ ತಲೆಗಳು ಎತ್ಕೊಂಡು ಹೋಗ್ತಾರೆ. ಫ್ರಂಟಲ್ಲಿ ಹೋಗೋದು ತಗೊಳ್ಳೋ ಮೊಬೈಲಲ್ಲಿ.
ಕುಟುಂಬದವರು ಅಂದ್ರೆ ಕೇವಲ ವೇದಿಕೆ ಮೇಲಿರುವಂತಹ ಮಗ ಸೊಸೆ ಮಾತ್ರ ಅಲ್ಲ, ನಾವೆಲ್ಲರೂ ಇಡೀ ಕನ್ನಡದ ಬಳಗವೇ, ಬರಗೂರರ ಬಳಗವೇ ಇಲ್ಲಿ ನೆರೆದು ಅವರಿಗೆ ಪ್ರೀತಿಯ ಸ್ನೇಹ ಗೌರವವನ್ನ ಸಲ್ಲಿಸ್ತೀವಿ ಸರ್. ಬೆವರು ನನ್ನ ದೇವರು ಎಂದು ಭಾವಿಸಿ ಶ್ರಮ ಸಂಸ್ಕೃತಿಗೆ ಸೈದ್ಧಾಂತಿಕ ಆಯಾಮ ನೀಡಿದಂತಹ ಬೆವರು ಮನುಷ್ಯ ಸಮಾಜದ ಮೂಲ. ಕತ್ತಲಿಂದ ಬೆಳಕಿಗೆ, ಬೆಳಕಿನಿಂದ ಕತ್ತಲಿಗೆ ಸೇತುವೆ ಕಟ್ಟುತ್ತಾ ಬಂದ ಬೆವರು ನಮ್ಮ ನಡುವಿನ ಒಂದು ಚಾರಿತ್ರಿಕ ಪ್ರಕ್ರಿಯೆ. ಹಗಲಿರುಳೆನ್ನದೆ ನಿರಂತರ ಕ್ರಿಯಾಶೀಲತೆಯಲ್ಲಿ ಮಗ್ನವಾದ ಈ ಬೆವರು ಮೂಲತಃ ಬೆಟ್ಟ ಗುಡ್ಡಗಳಲ್ಲಿ ಬದುಕನ್ನ ಹುಡುಕಿದೆ. ತನ್ನ ತೊಡಗುವಿಕೆಯ ಮೂಲಕ ಬುದ್ಧಿ ಭಾವಗಳನ್ನು ಒಳಗೊಳ್ಳುತ್ತಾ ಸೃಜನಶೀಲ ನೆಲೆಗಳನ್ನ ನಿರ್ಮಾಣ ಮಾಡುತ್ತಾ ಸಂಸ್ಕೃತಿಯನ್ನ ವಿಸ್ತರಿಸುತ್ತಾ ಬಂದಿದೆ. ಒಟ್ಟಾರೆ ಇದೊಂದು ಮನುಷ್ಯ ಚರಿತ್ರೆ, ಎಂದೂ ಬತ್ತದ ಅಕ್ಷಯ ಪಾತ್ರೆ. ಇದು ನಮ್ಮ ಪ್ರೀತಿಯ ಬರಗೂರರು ತಮ್ಮ ಇಡೀ ಎಪ್ಪತ್ತೈದು ವರ್ಷಗಳ ವಸಂತಗಳನ್ನ ಕಳೆದಿರುವಂತಹ ಬರಗೂರರ ಜೀವನದಲ್ಲಿ ಅಳವಡಿಸಿಕೊಂಡು ಬಂದಿರುವಂತಹ ಬರಗೂರಿಗೆ ಮತ್ತೊಮ್ಮೆ ನಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ. ಇವಾಗೆಲ್ಲ ವಿಸಿಲ್ ಬರ್ತಾನೆ ಇಲ್ವಲ್ಲ? ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಪುಟ್ಟಣ್ಣನವರು, ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು ಪುಟ್ಟಣ್ಣನವರು ಬರ್ಗೂರ್ ಮೇಷ್ಟ್ರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಿದ್ದಾರೆ. ಜೊತೆಯಲ್ಲಿ ವಿಶೇಷವಾಗಿ ಇದೇ ಸಂದರ್ಭದಲ್ಲಿ ಬರಗೂರಿನ ಹುಟ್ಟೂರಾದ ಬರಗೂರಿನ ಜನಪ್ರತಿನಿಧಿಗಳು ಹೆಮ್ಮೆಯಿಂದ ವೇದಿಕೆಗೆ ಬರ್ತಾ ಇದ್ದಾರೆ. ಅವ್ರನ್ನ ಬರ್ಮಾಡ್ಕೊಳ್ಳೋಣ.
ಇದೇ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ಇತರ ಎಲ್ಲ ಅವರ ಅಭಿಮಾನಿಗಳು ದಯಮಾಡಿ ಈ ವೇದಿಕೆಯ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಾವು ಅವ್ರ ಜೊತೆ ಛಾಯಾಚಿತ್ರವನ್ನು ತೆಗೆಸಿಕೊಂಡು ಅವರಿಗೆ ಸನ್ಮಾನವನ್ನು ಮಾಡುವಂತಹ ಅವಕಾಶ ತಮಗೆ ಇದೆ. ಈಗ ಬರಗೂರು ಮೇಷ್ಟ್ರ ಹುಟ್ಟೂರಿನವರು ಅವರಿಗೆ ಸ್ನೇಹ ಗೌರವವನ್ನ ಸಮರ್ಪಿಸ್ತಾ ಇದ್ದಾರೆ. ಉಳಿದವರು ದಯಮಾಡಿ ಹೇಳ್ತಾ ಇದ್ದೀನಿ, ಈ ವೇದಿಕೆಯ ಕಾರ್ಯಕ್ರಮದ ನಂತರ ನಾವು ಛಾಯಾಚಿತ್ರ ಮತ್ತು ಸನ್ಮಾನಕ್ಕೆ ಅವರಿಗೆ ಅವಕಾಶ ಮಾಡಿಕೊಡುತ್ತೆ. ರವೀಂದ್ರ ಅವರಿಗೆ ತಾವು ಹೆಸರನ್ನ ಕೊಡ್ಬೋದು, ಅವ್ರು ಹೊರಗಡೆ ಇದ್ದಾರೆ. ಊರಿನವರು ಫ್ಯಾಮಿಲಿ ದಯಮಾಡಿ ಬನ್ನಿ, ಊರಿನವರು ಮತ್ತು ಫ್ಯಾಮಿಲಿ
ಸೆಂಟ್ರಿಗೆ ಹೋಗ್ಬೇಕು.
ಅಲ್ಲಿ ಎಲ್ಲಿ ಬಿಡ್ತಾರ?
ಹೋಗ್ಬೇಕು ಅದೇ.
ಅದ್ರ ಮೇಲೆ ಮತ್ತೆ ಬರ್ತಾರೆ.
ದಯಮಾಡಿ ದಯಮಾಡಿ ಯಾರು ವೇದಿಕೆಗೆ ಇವಾಗ ಬೇಡ.
ಮೇಲೆ ಇರ್ತೀರಲ್ಲ.
ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ, ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಮ್ಮೆಲ್ಲರಿಗೂ ಅವಕಾಶ ಇದೆ.
ಹ್ಞೂ.
ಗುರುಜಿ ಹೊಂಟ್ರು ಕೇಳು.
ಏನಿಲ್ಲ.